ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತಿನ ದಿನ ಬೆಂಗಳೂರಿನಲ್ಲಿ ಒಂದು ಪ್ರದರ್ಶನ ನಡೆಯಿತು. ಆ ಪ್ರದರ್ಶನ ಏನಪ್ಪ ಅಂದರೆ ದುಬೈ ನಗರದ ಪ್ರತಿಕೃತಿಯನ್ನು ಮಾಡಿದರು. ಅಂತಹ ಒಂದು ವಸ್ತು ಪ್ರದರ್ಶನದಲ್ಲಿ ನಾನು ಬಂದಿದ್ದೀನಿ. ಈ ದುಬೈ ಅಂದ ತಕ್ಷಣ ವಿಶ್ವದ ಸುಂದರವಾದ ದೇಶ ಅನ್ನೋದು ನಮ್ಮ ಕಣ್ಮುಂದೆ ಬರುತ್ತೆ. ಮಾಲ್ ಆಫ್ the Emirates ಅದ್ಭುತವಾದಂತಹ ಶಾಪಿಂಗ್ ರೆಸಾರ್ಟ್. ದುಬೈನ ಅತ್ಯಂತ ಸುಂದರವಾದ ಪ್ರವಾಸಿ ಆಕರ್ಷಣೆಗಳಲ್ಲಿ ಇದು ಕೂಡ ಒಂದು. ದುಬೈ ಎಂದಾಕ್ಷಣ ತಟ್ಟನೆ ನಮಗೆ ನೆನಪಾಗುವಂತಹದ್ದು ಖಲೀಫಾ, ಬುರ್ಜ್ ಖಲೀಫಾ. ಇದು ದುಬೈನ ಅತ್ಯಾಕರ್ಷಕವಾದ ಪ್ರವಾಸಿ ತಾಣ. ಇದೊಂದು ಗಗನಚುಂಬಿ ಕಟ್ಟಡ ಆಗಿದ್ದು ಸುಮಾರು ಎರಡು ಸಾವಿರದ ಏಳ್ನೂರ ಇಪ್ಪತ್ತೆರಡು ಅಡಿಗಳಷ್ಟು ಎತ್ತರವನ್ನು ಒಳಗೊಂಡಿದೆ. ಇದರಲ್ಲಿ ಸುಮಾರು ನೂರ ಅರವತ್ತಕ್ಕೂ ಹೆಚ್ಚು ಮಹಡಿಗಳನ್ನು ಒಳಗೊಂಡಿದೆ. ಅದರಲ್ಲೂ ರಾತ್ರಿಯ ಸಮಯದಲ್ಲಿ ಈ ಬುರ್ಜ್ ಖಲೀಫಾನ ಸೌಂದರ್ಯ ಮತ್ತಷ್ಟು ಇಮ್ಮಡಿಗೊಳ್ಳುತ್ತೆ. ಆ ರೀತಿಯ ಒಂದು ಪ್ರತಿಕೃತಿಯನ್ನೇ ನಾವಿಲ್ಲಿ ಕಾಣ್ತಾ ಇರುವಂತಹದ್ದು. ಈ ಬುರ್ಜ್ ಖಲೀಫಾ ಇದೆಯಲ್ಲ, ಇದು ವಿಶ್ವದ ಅತಿ ಎತ್ತರದ ಕಟ್ಟಡ. ಇಲ್ಲಿ ಅಸಾಧಾರಣ ಎಂದೆನಿಸುವ ಅದೆಷ್ಟೋ ಪ್ರವಾಸಿ ಆಕರ್ಷಣೆಗಳಿಗೆ ಸೆಲೆ ಕೂಡ ಆಗಿದೆ. ದುಬೈನಲ್ಲಿರ್ತಕ್ಕಂತಹ ಪ್ರೇಕ್ಷಣೀಯ ಸ್ಥಳಗಳನ್ನು ಕಣ್ ತುಂಬಿಕೊಳ್ಳೋದಕ್ಕೆ ಅಂತ ಬಹುತೇಕರ ಒಂದು ಪ್ರವಾಸಿ ಕೇಂದ್ರ ಕೂಡ ಅಲ್ಲಿ ಕಣ್ ತುಂಬಿಕೊಳ್ಳೋಕೆ ಅಂತ ಕಣ್ ತುಂಬಿಕೊಳ್ಳುವುದು ಬಹುತೇಕರ ಕನಸು. ಇನ್ನು ಇಲ್ಲಿ ಐಷಾರಾಮಿ ಶಾಪಿಂಗ್, ಐಷಾರಾಮಿ ಹೋಟೆಲ್, ರೆಸಾರ್ಟ್ಗಳು, ಎತ್ತರವಾದ ಕಟ್ಟಡಗಳಿಗೆ ವಿಶ್ವವಿಖ್ಯಾತಿಯನ್ನು ಪಡ್ಕೊಂಡಿದೆ ಈ ದುಬೈ. ದುಬೈಯನ್ನು ಇತ್ತೀಚೆಗೆ ವಿಶ್ವದ ಏಳನೇ ಸುರಕ್ಷಿತ ನಗರ ಅಂತ ಕೂಡ ಹೇಳ್ತಾರೆ. ಕಟ್ಟುನಿಟ್ಟಾದ ಸ್ಥಳೀಯ ಕಾನೂನುಗಳು ಮತ್ತು ಉತ್ತಮ ಸಂಪರ್ಕ ಹೊಂದಿದ ಕಣ್ಗಾವಲು ವ್ಯವಸ್ಥೆಗೆ ಇಲ್ಲಿ ನಾವು ಮೆಚ್ಚಲೇಬೇಕು. ದುಬೈ ಸರ್ಕಾರ ತನ್ನ ನೌಕರರಿಗೆ, ನಾಗರಿಕರಿಗೆ ಮತ್ತು ವಲಸಿಗರಿಗೆ ಒಟ್ಟಾರೆ ಸುರಕ್ಷತೆಯ ಅರ್ಥವನ್ನ ನೀಡುತ್ತೆ. ವಾಸ್ತವವಾಗಿ ದುಬೈ ಏಕಾಂಗಿ ಮಹಿಳಾ ಪ್ರಯಾಣಿಕರಿಗೆ ವಿಶ್ವದ ಸುರಕ್ಷಿತ ನಗರ ಎಂದು ಕೂಡ ಹೆಸರುವಾಸಿಯಾಗಿದೆ. ಮಹಿಳೆಯರು ಭಯವಿಲ್ಲದೆ ಮಧ್ಯರಾತ್ರಿಯಲ್ಲಿ ಏಕಾಂಗಿಯಾಗಿ ಪ್ರಯಾಣಿಸಲು ಸಹ ಸುರಕ್ಷಿತವಾಗಿದೆ. ಇನ್ನು ಡೆಡಿಕೇಟೆಡ್ ಸೈಬರ್ ಸೆಕ್ಯುರಿಟಿ ಟೀಮ್ಗಳು ಮತ್ತು ಲೆವೆಲ್ಸ್ ಆಫ್ ಟೆಕ್ನಾಲಜಿಯಲ್ಲಿ ಕೂಡ ದುಬೈ ಒಂದನೇ ಸ್ಥಾನದಲ್ಲಿದೆ. ಇದು ಡಿಜಿಟಲ್ ಆಗಿಯೂ ಕೂಡ ಸುರಕ್ಷಿತ ಆಗಿದೆ.
ಅತ್ಯಾಚಾರ, ಕೊಲೆ, ಮಾದಕ ವಸ್ತುಗಳ ಕಳ್ಳಸಾಗಣೆ ಮೊದಲಾದಂತಹವು, ಪರಿಸರ ಮಾಲಿನ್ಯದಂತಹ ತೀವ್ರ ಅಪರಾಧಗಳಿಗೆ ದುಬೈನಲ್ಲಿ ಮರಣದಂಡನೆ ಕಾನೂನುಬದ್ಧವಾಗಿಯೇ ಇದೆ. ಇದು ವಿಶ್ವದ ಅತ್ಯಂತ ಸ್ವಚ್ಛ ನಗರಗಳಲ್ಲಿ ಒಂದಾಗಿದೆ ಅಂತ ಕೂಡ ಹೇಳ್ತಾರೆ. ದುಬೈ ಯು ಎ ಇಯಲ್ಲಿ ಎರಡನೇ ಅತಿದೊಡ್ಡ ಮತ್ತು ಹೆಚ್ಚು ಜನಸಂಖ್ಯೆ ಹೊಂದಿರುವಂತಹ ಎಮಿರೇಟ್ ಆಗಿದೆ. ಇಲ್ಲಿ ನಾವು ಅಂತಹ ಒಂದು ಪ್ರತಿಕೃತಿಯನ್ನ ಕಾಣ್ತಾ ಇದ್ದೀವಿ. ದುಬೈನಲ್ಲಿ ಜೀವನವನ್ನ ಮಾಡಲು ಬಯಸುತ್ತಿರುವ ಪ್ರಪಂಚಾದ್ಯಂತಹ ಲಕ್ಷಾಂತರ ವಲಸಿಗರಿಗೆ ಇದು ಸೆಳೆ ಕೂಡ ಆಗಿದೆ. ದುಬೈ ವಿಶ್ವದ ಅತಿದೊಡ್ಡ ಚಿನ್ನದ ವ್ಯಾಪಾರ ಕೇಂದ್ರಗಳಲ್ಲಿ ಕೂಡ ಒಂದಾಗಿದೆ. ಇಲ್ಲಿ ಚಿನ್ನವನ್ನು ಖರೀ ಖರೀದಿಸಲು ವಿಶ್ವದ ಅಗ್ಗದ ಸ್ಥಳಗಳಲ್ಲಿ ಕೂಡ ಈ ದುಬೈ ಒಂದಾಗಿದೆ. ಅಂತಹ ಪ್ರತಿಕೃತಿಯನ್ನ, ಅಂದ್ರೆ ವಿಶ್ವದ ಸುಂದರವಾದ ದೇಶವಾದಂತಹ ದುಬೈನ ಪ್ರತಿಕೃತಿಯ ಒಂದು ಪ್ರದರ್ಶನ ನಡೀತು. ಇಲ್ಲಿ ಪ್ರತಿಕೃತಿಯ ಒಂದು ಪ್ರದರ್ಶನ ನಡೀತು. ಮಾಲ್ ಆಫ್ the Emirates ಇಲ್ಲಿ ಅದ್ಭುತವಾದಂತಹ ಒಂದು ರೆಸಾರ್ಟ್ ಕೂಡ ಆಗಿದೆ. ಇಲ್ಲಿ ಅತ್ಯಂತ ಅದ್ಭುತ ಅಂತ ನೆನಪಾಗೋದು ನಮಗೆ ಬುರ್ಜ್ ಖಲೀಫಾ. ಹಾಗೇನೆ ನಾವಿಲ್ಲಿ ನೋಡ್ತಾ ಇದ್ದು ಲಂಡನ್ ಬ್ರಿಡ್ಜ್ನ ಪ್ರತಿಕೃತಿ ಕೂಡ ನೋಡ್ತಾ ಇದ್ವಿ. ಅದೇ ರೀತಿಯಾಗಿ ಇಲ್ಲಿ ಬುರ್ಜ್ ಖಲೀಫಾದ ಒಂದು ದೃಶ್ಯಗಳನ್ನ ಕೂಡ ನೋಡ್ತಾ ಇದ್ವಿ. ಅಲ್ಲಿ ಏನೇನೆಲ್ಲ ತುಂಬಾ ಆಕರ್ಷಕವಾಗಿ ಇದಾವೆ ಅಂತಹ ಪ್ರತಿಕೃತಿಗಳ ಒಂದು ಪ್ರದರ್ಶನ ಇದಾಗಿತ್ತು ಸ್ನೇಹಿತರೆ. ನಾನು ಈ ಎಕ್ಸಿಬಿಷನ್ ಅಥವಾ ಪ್ರದರ್ಶನಕ್ಕೆ ಭೇಟಿ ಕೊಟ್ಟಂತಹ ಹಿನ್ನೆಲೆಯಲ್ಲಿ ಈ ಒಂದು ದೃಶ್ಯಗಳನ್ನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಿದ್ದೀನಿ.